ಹ್ಞೂ ಸರಿ, ಹೋಗಲ್ಲ ಹೆಂಗಮ್ಮ? ಬಾಯ್ ಬಾಯ್ ಬಾಯ್, ಆರಾಮಾಗಿರೋ, ಟೆನ್ಷನ್ ಅನ್ನೋಕೋಳ.
ಬಾಯ್ ಬಾಯ್. ಹೋಯ್ತಲ್ಲ, ಅಜ್ಜಿ ಐತಿ ಐತಿ ಐತಿ.
ಹ್ಞೂ ಸರಿ. So hi friends, good morning, Shashi from Davanagere. Welcome to my YouTube channel D V Shashi. ಇವತ್ತೊಂದು ಡಿಫ್ರೆಂಟ್ ವಿಡಿಯೋ ತೊಗೊಂಬರ್ತಾ ಇದ್ದೀನಿ. ಸೊ ತಮ್ಮನೇ ಟೈಟ್ ನೋಡಿ ಗೊತ್ತಾಗಿರುತ್ತೆ, ಇವತ್ತು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ನಿಮ್ಮ ಒಂದು ಒಂಬತ್ತು ವರ್ಷ ಮೇಲಾಯಿತು ಟ್ರೈನ್ ಹೋಗಿದ್ದಿಲ್ಲ. ಸೊ ಒಂಬತ್ತು ವರ್ಷ ಆದಮೇಲೆ ಟ್ರೈನ್ ಹೋಗ್ತಾ ಇದ್ದೀನಿ. ಬನ್ನಿ, ಎಕ್ಸ್ಪೀರಿಯನ್ಸ್ ಇದೆ ಏನಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಟ್ರೈನ್ ಒಬ್ಬನೇ ಹೋಗ್ತಾ ಇಲ್ಲ, ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಅಮ್ಮ ಬರೋಕತ್ತಿಲ್ಲ. ಭಾಳ ವರ್ಷ ಆದಮೇಲೆ ಟ್ರೈನ್ ಹೋಗ್ತಾ ಇದ್ದೀನಿ, ಅದೊಂದು ಖುಷಿ. ಬೇಬಿನ ಬಿಟ್ಟು ಬೇಬಿ ಶಿಷ್ಯ ಸಲಾಗ ಅಂತಿರೋದು ಬರ. ಬಾಯ್ ಬಾಯ್ ಬಾಯ್. ಸೊ ಇವಾಗ ಹೋಗ್ತಾ ಇದ್ದೀವಿ ದಾವಣಗೆರೆ. ಮಳೆ ಬೆಳಗಿನ ಮಳೆ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ, ಎಲ್ಲಿ ಹೋಗ್ತಾ ಇದ್ದೀವಿ ಏನೋ ನಿಮಗೆ ಹೋಗ್ತಾ ಹೋಗ್ತಾ ಇರ್ತೀನಿ. ಪ್ರೆಸೆಂಟು ನಮ್ಮ ಬೆಂಗಳೂರಲ್ಲಿ ನಮ್ಮ ಕಸಿನ್ ಸಿಸ್ಟರ್ದು ಮದುವೆ ಇದೆ. ಸೊ ಮದುವೆ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಹನ್ನೊಂದು ಜನ ಹನ್ನೊಂದು ಜನ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸೊ ನಮ್ಮ ಮನೆಯಿಂದ ಮುಂದ್ಗಡೆ ಬಂದರೆ ಇಲ್ಲಿ ಆಟೋಗಳು ಸಿಗ್ತವೆ. ಸೊ ಇಲ್ಲಿಂದ ರೈಲ್ವೆ ಸ್ಟೇಷನಿಗೆ ಹೋಗಿ ಆಮೇಲೆ ಸಿಗೋಣ. ಆಯ್ತಾ? ಸೊ ಬಂದ್ವಿ, ಗಾಡಿಗೆ ಡೀಸೆಲ್ಗೆ ಏನದು ಗ್ಯಾಸ್ ಖಾಲಿ ಆಗ್ಯದಂತ, ಹಂಗೆ ಇನ್ನೊಂದು ಆಟೋಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಸ್ಟಾರ್ಟಿಂಗೇ ಗಾಡಿಯಾಗ ಇದು ಖಾಲಿ ಆಗ್ಬಿಟ್ಟತಿ. ಸೊ ಇನ್ನೊಂದು ಗಾಡಿಗೆ ಹೋಗ್ಬೇಕು ಇವಾಗ. ಆಟೋದವರು ಅಲ್ಲಿ ನಿಲ್ಲಿಸ್ಬೇಕಾಗಿತ್ತು, ಅಲ್ಲೇ ನಿಲ್ಸ್ಕೊಂಡು ಹಂಗೆ ಹೋದ. ಒಬ್ಬನೇ ಇದೀನಿ ಅಂತೇಳಿ ಹಂಗೆ ಹೋದ. ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ ಮುಂದ್ಗಡೆ ಇದೆ ನೋಡಿ, ನಮ್ಮ ನ್ಯಾಷನಲ್ ಫ್ಲಾಗ್. ಮಳೆ ಬಂದಿರೋದಕ್ಕೆ ಹಾರಾಡ್ತಾ ಇಲ್ಲ. ಇದೆ ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ ಇರೋ ರಾಷ್ಟ್ರಧ್ವಜ. ಮಳೆ ಆಗಿರೋದಕ್ಕೆ ಸ್ವಲ್ಪ ಟಚ್ ಆಗಿದೆ, ಸ್ವಲ್ಪ ಅದಾದಮೇಲೆ ಡ್ರೈ ಆತಂದರೆ ಹಾರಾಡತ್ತೆ ಆರಾಮಾಗಿ. ಸೊ ಇಲ್ಲಿ ಬರೋಕ್ಕೆ ಕೇಳಿದ್ದೀನಿ ಎಲ್ಲರಿಗೂ. ಸೊ ಟೋಟಲ್ ಆಗಿ ಹನ್ನೊಂದು ಜನ ಹೋಗ್ತಾ ಇರೋದು ಫ್ರೆಂಡ್ಸ್. ಇಲ್ಲಿ ಏನೋ ಹನ್ನೊಂದು ಗಂಟೆಗೆ ಟ್ರೈನ್ ಇರೋದು, ಹತ್ತು ಮುಕ್ಕಾಲು. ಇದು ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ ಪರಿಸ್ಥಿತಿ. ಮಳೆ ಬಂದೈತಿ, ಎಷ್ಟು ನೀರು ಅದಾವ ಅಂದರೆ ಭಾಳ ನೀರು ಅದಾವೆ, ಹೆವಿ ಅದಾವೆ ನೀರು. ಹ್ಞೂ ಎಂಟ್ರೆನ್ಸ್. ಸೊ ಇದು ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನ್ ಒಳಗಡೆ ಈ ಥರ ಇದೆ. ಸೊ ನಮ್ಮ ತಮ್ಮರು ಆಲ್ರೆಡಿ ಬಂದಿದ್ದಾರಂತೆ, ಆ ಕಡೆ ಸೈಡ್ ಇರೋದು ಪ್ಲಾಟ್ಫಾರ್ಮ್ ಟು. ಇದು ಯಾವಾಗ ನೋಡಿದ್ರು ಆಫ್ ಆಗೇ ಇರುತ್ತೆ ಇದಂತ್ರ. ಅಲ್ಲಿ ಮೇಲ್ಗಡೆ ಹತ್ತೋದು ಆಫ್ ಆಗಿರುತ್ತೆ, ಇಳಿಯೋದು ಇದು ಆಫ್ ಆಗಿರುತ್ತೆ. ಏನು ಮೇಂಟೈನ್ ಮಾಡೋಕ್ಕಾದಾರೆ ಅಂತ ದಾವಣಗೆರೆ ಗೊತ್ತಿಲ್ಲ. ಬನ್ನಿ ಹೋಗೋಣ. ಇಲ್ಲಿ ಮುಂಚೆ ಎಲ್ಲ ಇಳಿದು ಬರ್ತಾಯಿದ್ರು, ಯಾರೂ ಬರೋಂಗಿಲ್ಲ, ಯಾಕಂದರೆ ಮುಂದೆ ಪೊಲೀಸ್ನವ್ರು ಅದ ನೋಡ್ರಿ, ಕೇಸ್ ಹಾಕೊಂಡ್ಬಿಡ್ತಾರೆ. ಹಾಗಾಗಿ ಎಲ್ಲದಾರ ನಮ್ಮ ತಮ್ಮರು ಮೋಸ್ಟ್ಲಿ ಅಲ್ಲಿ ಮುಂದೆ ಇರ್ಬೋದೇನಪ್ಪ. ಬಿಡೋದ್ರೆ ಏನಪ್ಪ ಅಂದರೆ ದಾವಣಗೆರೆಯಿಂದ ಬೆಂಗಳೂರು ಲಯ ಟ್ರೈನ್ ಜರ್ನಿ ಎಷ್ಟೋ ವರ್ಷ ಆಯಿತು ಹೋಗಿ. ಸೊ ಮಿನಿಮಮ್ ಎಂಟು ಒಂಬತ್ತು ವರ್ಷ ಆದಮೇಲೆ ಹೋಗ್ತಾ ಇದ್ದೀನಲ್ಲ. ಸೊ ತಮ್ಮರ ಜೊತೆ ಹೋಗ್ತಾ ಇದ್ದೀನಿ, ನೋಡೋಣ ಯಾವ ಥರ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಜಸ್ಟ್ ಫಾರ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಣ ಅಂತ, ಟ್ರೈನ್ ಎಕ್ಸ್ಪೀರಿಯನ್ಸ್ನ. ನನ್ನ ಮಕ್ಕಳು ಹಿಡ್ಕೊಂತ ಇಲ್ಲಿ ನಿಂತ್ಕೊಂಡಾರೆ. ಇಲ್ಲಿ ಏನೇನಾ ಏನಂದ್ರೆ ವಿಡಿಯೋ ಮಾಡ್ಯಾರ ಬಂದ್ರು, ವಿಡಿಯೋ ಮಾಡ್ಯಾರ. ಹಾಗನೇ ಎಲ್ಲದಾರ ಎಲ್ಲಾರ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ.
ನಮ್ಮ ಬ್ರದರ್ ಪಮ್ಮಿ.
ಹಾಯ್.
ಹನ್ನೊಂದು ಗಂಟೆ ಬರೋ ಟ್ರೈನ್ ಹನ್ನೊಂದುವರೆ ಆದರೂ ಇನ್ನೂ ಪ್ಲಾಟ್ಫಾರ್ಮ್ ಬಂದಿಲ್ಲ. ನಮ್ಮ ಹುಡುಗರು ಆರಾಮ್ ಮಾತಾಡ್ಕೊಂಡು ನಿಂತ್ಕೊಂಡಾರೆ. ಇಲ್ಲಿ ನಮ್ಮ ಹುಡುಗನ ಸಿಕ್ಕಾನೆ, ನಮ್ಮ ಹುಡುಗನ ಸಿಕ್ಕ ಮಾತಾಡ್ಕೊಂಡ ನಿಂತ್ಕೊಂಡಿವಿ. ನಮ್ಮ ಫ್ಯಾಮಿಲಿ ಎಲ್ಲ ಆ ಕಡೆಗೆ ಅದಾರೆ. ಟ್ರೈನು ಬರ್ತೈತಿ ಬರ್ತೈತಿ ಅಂದು ಅಷ್ಟು ನಿಂತ್ಕೊಂಡು ಏನೇನೋ ಮಾಡಕತ್ತಾರ. ಏನು ಮಾಡಕತ್ತೀರ?
ಬಿಡ ಅಕ್ಕಪಕ್ಕ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಹ್ಞೂ ಮತ್ತೆ
ಶಶಿಧರ್ ಅವ್ರದ್ದು ಹನ್ನೆರಡು,
ಹ್ಞೂ ಮತ್ತೆ ನಿಂದೆಲ್ಲಿ
ನಂದು ಒಂದು.
ಬಂತಗ? ನಂದು ಒಂದು, ನಂದು ಒಂದು, ನಿಂದೆಷ್ಟ?
ನಾನು ಹೇಳಿದ್ನಲ್ಲ ಅಲ್ಲ.
ನಿಂದ ಎರಡೇನ? ಫೈನಲಿ ಟ್ರೈನ್ ಬಂತು, ವಿಶ್ವಮಾನವ ಟ್ರೈನು. ಡಿ ತ್ರೀ ಅಲ್ಲಿ ನಿಲ್ಲಿಸ್ತಾನೆ ಅಂದ್ರೆ ತಾನಾಗ ಅಲ್ಲಿ ನಿಲ್ಲಿಸ್ತಾನೆ. ನಿಧಾನ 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 ನಿಲ್ಲಿಸ್ತಾನೆ ನಿಲ್ಲಿಸ್ತಾನೆ. ಹನ್ನೊಂದು ಗಂಟೆ ಬರೋ ಟ್ರೈನು ಹನ್ನೊಂದು ಐವತ್ತೆರಡು, ಐವತ್ತೆರಡು ನಿಮಿಷ ಲೇಟಾಗಿ ಬಂದೈತಿ ಇವಾಗ. ಬನ್ನಿ, ಒಂಬತ್ತು ವರ್ಷದ ನಂತರ ಟ್ರೈನ್ ಹತ್ತುತ್ತಿರೋ. ಇದು ನಮ್ಮ ಜಾಗ ರೀ, ಸ್ವಲ್ಪ ಸಕಲ ಕಡೆ.
ಹನ್ನೆರಡರ ಮಟ
ಸೀಟೆಲ್ಲ ಫಿಕ್ಸ್ ಆಯಿತು. ಒಂದು ಎರಡು ಮೂರು ನಾಲ್ಕು ಜಾಗದಲ್ಲಿ ಆರಾಮ್ ಕೂತ್ಕೊಂಡಿದ್ದಾರೆ. ಇಲ್ಲ ನಿಮ್ಮ ಸೀಟ್ ಎಲ್ಲ
ಬಂದ್ರು ಸಾರು.
ಅಲ್ಲೇ ಇರೋ ತಾನೇ ಬರ್ತಿದ್ದಲ್ಲ. ಈಗ ನಾವೆಲ್ಲರೂ ಒಂದು ಸೈಡ್ ಇದೀವಿ, ಇವ್ರಿಬ್ಬರು ಮಾತ್ರ ಅಲ್ಲದಾರೆ. ಯಾಕಂದ್ರೆ ಲೇಟಾಗಿ ಬುಕ್ ಮಾಡಿರೋದಕ್ಕೆ ಅವ್ರಿಗೆ ಲೇಟಾಗಿ ಬುಕ್ ಸೀಟ್ ಸಿಗತ್ತೆ.
ಇವರು ನಮ್ಮ ತಮ್ಮ ವೀರೇಶ್ ಅಂತ.
ಹಾಂ, ನನಗೆ ಬೈಯೋದು ಎಲ್ಲರೂ ಸೇರ್ಕೊಂಡು, ನಾನು ಇಲ್ಲಿ ನಿಂತೇನೆ ಅಂತ.
ಅಯ್ಯೋ ಏ ನೀಮ್
ಇಷ್ಟ ಆಗಿರ್ರಿ ಎಲ್ಲರೂ. ನಮ್ದಿರೋದು ಆ ಕಡೆ, ಈ ಕಡೆ ಹಂಗೇ ಬಂದಿದೆ. ಹೆಂಗೆ ನಾವು ತೆಗಿ ತೆಗಿ ಈ ಹೆಂಗೆ ಗೊತ್ತೇನು, ನಮ್ಮ ಮೊನ್ನೆ ನಾವು ಗ್ರೂಪ್ ಸೇರಿದ್ವಲ್ಲ ಹುಡುಗರೆಲ್ಲ, ಮಾಳ ಅಂತ ಬಂದಿದ್ದ.
ಎಲ್ಲರೂ ಒಬ್ಬನಿಂದ ಕ್ಯಾಮ್ರಾ
ಈ ಮೂರು ಚೆನ್ನಾಗಿ ಮಾತಾಡೋನು, ನಾಲ್ಕನೇದು ಹೆಂಗೆ ಬೇಕು ಮಾತಾಡೋಣ ಹಂಗೆ ನನ್ನ ಮಗ ನಮ್ಮ ತಮ್ಮ ಏನೇನೋ ಮಾತಾಡ್ತದ ನನ್ನ ಮಗ. ಇಲ್ಲಿಂದ ಹೊರ್ಗಡೆ ತಂಗಲ್ಲಪ್ಪ, ಓಡ್ ಬರೋದು ಗಿಡ ಬರೋದು ಅದೆಲ್ಲ ಇಲ್ಲ.
ಹಿಂಗಾಗಿ ತಲೆ ಮೇಲೆ ಕೈ ಇಟ್ಟು ನೀಟಾಗಿ ಆಶೀರ್ವಾದ ಮಾಡಿ ಆಯ್ತು ಬಂಗಾರಿ ಆಯ್ತು ಇಬ್ರು.
ನಾನು ಸ್ನ್ಯಾಪ್ ಹಾಕಕತ್ತೀನಿ. ಹತ್ರ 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 ಇಲ್ಲ, ಸಾಹಸಗಳೆಲ್ಲ ಮಾಡೋದು ಬೇಡ, ಮುಚ್ಕೊಂಡು ಹತ್ತು ಬಿಡ. ಈ ನನ್ನ ಮಕ್ಕಳು ಟಿಕೆಟ್ ಇರೋದೇ ಇಲ್ಲ, ಸೀಟ್ ಇರೋದೇ ಇಲ್ಲ. ಈ ನಮ್ಮ ಮಕ್ಕಳು ಎಲ್ಲೆಲ್ಲೋ ಕೂತ್ಕೊಂಡು ಹಾಕತ್ತಾರ. ಏಯ್ ಎಲ್ಲ ನಿಮ್ದು ಇರೋದ, ಎಲ್ಲಿ ನಿಮ್ಮ ಜಾಗ ಇರೋದು? ಅವನೆಲ್ಲ ಏಯ್ ಉಲ್ಟಾದ ಹೆಂಗೆ ಕೂತ್ಕೊಂತೀರಪ್ಪ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಜಾಗ ಇರೋದು ಇದು ಬಿಟ್ಟು ಎರಡು ಬೋಗಿ ಆ ಕಡೆಗೆ. ಅಲ್ಲಿ ಕೂತನಕ್ಕೆ ಸೆಟ್ ಆಗಲ್ಲ ಅಂತ ಬಂದು ಇಲ್ಲಿ ಕೂತ್ಕೊಂಡಿದೀವಿ ಬ್ರದರ್. ನಾವು ಇಲ್ಲಿ ಬಂದು ಆರಾಮ್ ಕೂತ್ಕೊಂಡಿವಿ, ಫುಲ್ ಜಾಗ ಖಾಲಿ. ಮಕ ಬಿಡದೆ ಟ್ರೈನಲ್ಲಿ ಕೂತ್ಕೊಳೋದು ಭಾಳ ಕಷ್ಟ ಮಾರ್ರೆ, ಆಗಲ್ಲ. ಎಷ್ಟು ಗೊತ್ತಾ, ಹನ್ನೊಂದು ಐವತ್ತಕ್ಕೆ ದಾವಣಗೆರೆ ಬಿಟ್ಟಿರೋದು, ಆರು ಗಂಟೆಗಂತ ಬೆಂಗಳೂರು ಮುಟ್ಟೋದು. ಆರು ಗಂಟೆ ತನಕ ಹಿಂಗೆ ಕೂತ್ಕೋಬೇಕು, ಬೇಜಾರು. ನಾವಿರೋ ಜಾಗ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಒಂದೊಂದು ಗಂಟೆಗೆ ತಲೆ ಕೆಟ್ಟೋಗೈತೆ. ಇನ್ನೂ ಐದು ತಾಸು ಇರ್ಬೇಕು, ಗೊತ್ತಿಲ್ಲ ಅದು ಹೆಂಗಿರ್ತೀನೋ ಏನು. ಟ್ರೈನಾಗ ಜರ್ನಿ ಮಾಡೋದು ನಿಜವಲ್ಲ ಗ್ರೇಟ್. ನಾವು ಬೈಕ್ನಾಗ ಅಡ್ಡಾಡಿ ಅಡ್ಡಾಡಿ ಇಲ್ಲಿ ಇರೋಕ್ಕಾಗಲ್ಲಪ್ಪ. ರಾಮಗಿರಿ ಹನ್ನೆರಡು ಐವತ್ತೆರಡಕ್ಕೆ ರಾಮಗಿರಿ ರಾಮಗಿರಿ ಸ್ಟೇಷನ್ಗೆ ಬಂದಿದ್ದೀವಿ ನೋಡಿ. ಇಂಜಿನ್ನು ಇಲ್ಲೇ ಇರೋದು. ಇಂಜಿನಿಂದ ಒಂದು ಎರಡು ಮೂರು ನಾಲ್ಕನೇ ಬೋಗಿಗೆ ನಾವಿದ್ದೀವಿ. ಬಟ್ ನಮ್ಮ ಬೋಗಿ ಇರೋದು ಅಲ್ಲಿ. ಇಡೀ ಇಷ್ಟು ದೊಡ್ಡ ಟ್ರೈನಿಗೆ ಇದೊಂದೇ ಎ ಸಿ ಕೋಚ್ ಇರೋದು.
ಆರು ಹೊಡಿತಂದ್ರೆ ಹತ್ಕೊಂಡ್ಬಿಡ್ಬೇಕು ಅಂತ ಅರ್ಥ. ಯಾರ ಫ್ರೀ ಫೈರ್ ಆಡಕತ್ತಿರೋದು? ಯಾರ ಇವನು ಫ್ರೀ ಫೈರ್ ಕೂದಾಡಪ್ಪ.
ಫೋರ್ ಜಿ ಅಣ್ಣ, ಫೋರ್ ಜಿ ಫೈವ್ ಜಿ ಸಿಗಕೊಲ್ದು.
ಬರೀ four G five G normal. ಇದು ಎ ಸಿ, ಎ ಸಿ ಇದೊಂದೇ ಕೋಚ್ ಇರೋದು. ಅದು ಎಲ್ಲಿ ಸಿಟ್ಟಿಂಗ್ ಕೋಚ್ ಅಷ್ಟೇ. ನಾವು ಹೆಂಗೆ ಕೂತ್ಕೊಂಡು ಹೆಂಗೆ ಕುತ್ಕೊಂಡು ಹೋಗೋದು ಅಷ್ಟೇ. ಒಳಗಡೆ ಹೋಗೋ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಇರೋ ಈ ಕ್ಲೈಮೇಟೇ ಸಾಕು. ಅವ್ರು ಇಲ್ಲೇ ಅವ್ರೆ, ಇರೋ ಕ್ಲೈಮೇಟ್ ಇದೆ ಸಾಕು, ಕೂಲಾಗೈತೆ, ಎ ಸಿ ಅವಶ್ಯಕತೆ ಇಲ್ಲ. ಏನು ಕೊಡು
ಇವರು ಆರ್ತಾವ ಗಾಳಿಗಿಲ್ಲ.
ಮನೆಯಿಂದ ಅವಲಕ್ಕಿ ಅವಲಕ್ಕಿ ತಗೊಂಬಂದೀವಿ.
ಹಾಂ, ಅವು ದೊಡ್ಡ ತಗೊಳ್ರಿ.
ಇಲ್ಲೊಂದ್ ಬೇಕಂತ ಕೊಡುದರಬ್ಜಿ ತೇಜು.
ಆಗ ಯಾಕ
ಯಾಕಿಲ್ಲ
ಅವಲಕ್ಕಿ ಭೋಜನ, ಪುಷ್ಟಾಂಗ ಭೋಜನ.
ಏ ಬರ್ರ ಬಂದು ಬೆಂಗಳೂರು ಎಷ್ಟು ಜಲ್ದಿ ಬಂದ್ವಲ್ಲ ಬೆಂಗಳೂರಿಗೆ. ತೀ ಒಂದೊಂದು ಇದಕ್ಕೆ ಇಳಿದು ಇಳಿದು ಹತ್ಬೇಕು ಅಂತ. ಆಗ ಕಡೂರು ಜಂಕ್ಷನ್ನಾಗೆ ಟ್ರೈನ್ ನಿಲ್ಸಿದ್ದಾರೆ. ಪ್ರೆಸೆಂಟ್ ಎರಡು ನಾಲ್ಕು ಇವಾಗ. ನಾವು ಆರಾಮಿಲ್ಲಿ ಕೂತ್ಕೊಂಡಿದ್ದೀವಿ. ಬೇ ಹೆಂಗೆ ಹಿಡ್ಕೊಳೋದು, ಎಲ್ಲಿ ಹಿಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಇದು ಲೆನ್ಸ್ ಇರೋದು.
ಇಲ್ಲಿ ಬಂದ ಅವನು.
ಅರಸೀಕೆರೆ ಜಂಕ್ಷನ್ ಎರಡು ನಲವತ್ತೆಂಟಕ್ಕೆ. ಏ ಹಿಡ್ಕೊಂಡ್ರಲ್ಲ ಅವನ, ಹಂಗ ಹೋಗಿದ್ದಾನೆ ಮತ್ತವನು. ರಿಸರ್ವೇಷನ್ ಜನರಲ್ ಹೋದಾರೆ, ಅದು ಫುಲ್ ಆಗ್ಯಾರ.
ಸುಮ್ಮನೆ ಇಲ್ಲಿ ನಿಂತ್ಕೊಂಡ್ಬಿಡೋದು ಅಷ್ಟೇ.
ಈಗ ತಿಪ್ಟೂರ್ ಬಂದೀವಿ. ಟೈಮ್ ಎಷ್ಟು? ಹದಿನೆಂಟು. ಪ್ಯಾಸೆಂಜರ್ ಪ್ಯಾಸೆಂಜರ್ ಟ್ರೈನ್ ಆಗ್ಬಿಟ್ಟೈತಿ ಇದೊಂಥರ. ರಿಸರ್ವೇಷನ್ ಅನಿಸ್ತಾನೆ ಇಲ್ಲ. ಪ್ರೆಸೆಂಟ್ ನಾಲ್ಕು ಎಂಟು. ಗೊತ್ತಿಲ್ಲ ಇದು ಯಾವ ಸ್ಟೇಷನಿಗೆ ಬಂದೇವೋ ಗೊತ್ತಿಲ್ಲ. ಒಂಥರ ಇದೊಂಥರ ರಿಸರ್ವ್ ಆಗಿಲ್ಲ. ಪ್ಯಾಸೆಂಜರ್ ಪ್ಯಾಸೆಂಜರ್ ಆಗ್ಬಿಡುತ್ತೆ ಇದೊಂಥರ ಟ್ರೈನ್. ಐದು ಇಪ್ಪತ್ತೆಂಟಕ್ಕೆ ಯಶವಂತಪುರ ಜಂಕ್ಷನಿಗೆ ಬಂದಿದ್ದೀವಿ. ಇದು ಯಶವಂತಪುರ. ಯಪ್ಪ, ಇನ್ನು ಮೆಜೆಸ್ಟಿಕ್ಕಿಗೆ ಹೋಗ್ಬೇಕು.
ನೀನೇ ಹಿಡ್ಕೋಬೇಕ.
Camera. Hi friends, this is Pammi from Davanagere.
ಆನೇ ಆಗಿಲ್ಲ ಅದು.
ಈ ಪಮ್ಮಿ ಇವತ್ತು ಏನೋ ಮಾಡ್ತಾ ಇದಾರೆ.
ಯಾವ ಒಂದೊಂದ್ಸಲ ನೋಡ್ಬಿಟ್ರೆ ಟ್ರೈನ್ ಸವಾಸನೆ ಬೇಡ ಅನ್ಸ್ತತಿ. ಐದು ಮೂವತ್ತಾರಕ್ಕೆ ಬಂದೀವಿ, ಹನ್ನೆರಡು ಗಂಟೆಗೆ ಹತ್ತಿದ್ರು. ನಾವು ಐದೂವರೆ ತಾಸಿಗೆ ದಾವಣಗೆರೆ ಬಂದೀವಿ. ಬೈಕಲ್ಲಾಗಿದ್ರೆ ಮೂರು ತಾಸೇ ಬಂದ್ವಿ. ಡಬಲ್ ಜರ್ನಿ ಇದು. ಕೂತನಕ್ಕಾಗಲ್ಲ ನಮ್ಮ ಕೈ. ಬೆಂಗ್ಳೂರು ಬಂದು ಬೆಂಗ್ಳೂರು ಬಂದು ಬೆಂಗ್ಳೂರು ಬಂದು ಹೇಳಿರಿ ಹೇಳಿರಿ. ಬೆಂಗ್ಳೂರು ಬರೋಕ್ಕೆ ಎಲ್ಲ ರೆಡಿ ಆಗ್ತಾರೆ. ಈ ಬ್ಯಾಗ್ಗಳನ್ನೆಲ್ಲ ತಗೊಂಡು ಮೆಜೆಸ್ಟಿಕ್ ಕಲೆ ಕತ್ತಾಡ್ರ ಕಲೆ ಕತ್ತಾಡ್ರ ಕಲೆ ಕತ್ತಾಡ್ರ. ನಿಧಾನಕ್ಕೆ ತಗೊಂಬ. ಜೈ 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 ಜೈ. ಹೊಡ್ರಪ್ಪ ಹೊಡ್ರ.
ಖಾಲಿ ಐತೆ ಬೋಗಿ, ಖಾಲಿ ಐತೆ ಬೋಗಿ.
ಹಾಂ, ಅಲ್ಲಿ ನಡಿ, ಅಂಗಡಿ ಹತ್ರ ನಿಂತಾನ ಅಂಗಡಿ.
ಹಿಂಗ ಹಿಂಗ ಬರ್ರಿ ಮ್ಯಾಲ ಶಿವಂ ಬರ್ರಿ ಹಿಂಗ.
ಎಂದ ಮೆಜೆಸ್ಟಿಕ್ಗೆ ಬಂದು ಮನೆ ಕರ್ಕೊಂಡು ಹೊಂಟಾನೆ ಆಪತ್ ಬಾಂಧವ ಲೋಹಿತ. ಇಲ್ಲಿಂದ ಮೆಟ್ರೋಗೆ ಹೋದ್ ಇವಾಗ. ಬನ್ನಿ ಎಲ್ಲ ಫ್ಯಾಮಿಲಿ ಮೆಟ್ರೋ ಕಡೆ ನಮ್ಮ ಪಯಣ. K S R metro station railway ಸ್ಟೇಷನ್ದಾನೆ ಮೇಲಿಂದ ಹೋಗ್ಬೋದು, ರೈಲ್ವೆ ಸ್ಟೇಷನಿಂದ ಮೆಟ್ರೋಗೆ.